ರಾಮಕೃಷ್ಣ ಹೆಗಡೆ ಅವರಿಂದ ಹಿಡಿದು ಯಾರ್ಯಾರು ಏನ್ ಮಾಡಿದ್ರು ಈ ಕರ್ನಾಟಕ ವಿಧಾನಸಭೆ ಒಳಗಡೆ ದಾಖಲೆ ಇದೆ. ನಾನು ಹಂಗೆ ನಮ್ಮ ಸಿದ್ದರಾಮಯ್ಯನವ್ರು ಹಾಗಾಗ್ಬೇಕು ಅಂತ ನಾನು ಅಪೇಕ್ಷೆ ಪಡೋದು. ಮೌಲ್ಯಗಳು ಇವತ್ತು ಮೌಲ್ಯಗಳಿಗಾಗಿ ಮೌಲ್ಯಗಳಿಗಾಗಿ ಸಾರ್ವಜನಿಕ ಜನ ನೋಡ್ರೆ
Police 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 recruitment scam ಆದಾಗ ಪೊಲೀಸ್ ರಿಕ್ರೂಟ್ಮೆಂಟ್ ಸ್ಕ್ಯಾಮ್ ಆದಾಗ ಹೋಮ್ ಮಿನಿಸ್ಟರ್ ಯಾರಿದ್ರು ಅಧ್ಯಕ್ಷ?
ನೋಡ್ರಿ, ನಾನೇ ಎನ್ಕ್ವೈರಿ ಕೊಟ್ಟಿದ್ದು, ನೀವಲ್ಲ.
ಅವತ್ತೆಲ್ಲೋಗಿತ್ತು ಈ ಒಂದು ಕಾಳಜಿ, ಈ ಆತ್ಮಸಾಕ್ಷಿ, ಈ ಪ್ರಜ್ಞೆ?
ನಾನೇ ಎನ್ಕ್ವೈರಿ ಕೊಟ್ಟಿದ್ದು, ಕೇಳಿ ಪರಮೇಶ್ವರ್ ಅವ್ರನ್ನ. ಯಾರೋ ನೀವು ನೀವು ಹಿಡಿದಲ್ಲ, ನಾನು ಹಿಡಿದಿದ್ದು.
P S I scam ಆದಾಗ ಪಿ ಎಸ್ I scam ಆದಾಗ ಎಲ್ಲಿ ಕಳೆದು ಹೋಗಿತ್ತು?
I P S ಅಧಿಕಾರಿಗಳನ್ನ ತಗೊಂಡೋಗಿ, ಒಬ್ಬ ಅಧಿಕಾರಿನ ತಗೊಂಡೋಗಿ ಜೈಲೊಳಗೆ ಇಟ್ಟರು ಅವತ್ತು ಎನ್ಕ್ವೈರಿ ಟೀಮ್.
ಎಲ್ಲಿ ಕಳೆದು ಹೋಗಿತ್ತು?
ಏನಿಲ್ಲ ನೋಡ್ರಿ, ನಾನೇ ಎನ್ಕ್ವೈರಿ ಕೊಟ್ಟಿದ್ದು, ನಾನೇ ಎನ್ಕ್ವೈರಿ ಕೊಟ್ಟಿದ್ದು ಸ್ಕ್ಯಾಮ್ ಆಗಿದೆ ಅಂತ.
ಎಲ್ಲಿ ಕಳೆದು ಹೋಗಿತ್ತು? ಸ್ಕ್ಯಾಮ್ ಆದಾಗ ನೈತಿಕ ಜವಾಬ್ದಾರಿ ನಿಮ್ಮದು ಇರ್ಲಿಲ್ವಾ?
ನೀವೆಲ್ಲ ಹಿಡಿದು ಕೊಟ್ಟಿದ್ದು, ನೀವೆಲ್ಲ ಹಿಡಿದು ಕೊಟ್ಟಿದ್ದು.
ನೈತಿಕ ಜವಾಬ್ದಾರಿ ತಮ್ಮದು ಇರ್ಲಿಲ್ವಾ?
ಮುಂದಕ್ಕೆ ಹೋಗುವ, ಮುಂದಕ್ಕೆ
ಹಾ, ಹೇಳಿ
ಪಿ ಎಸ್
ಹೋಗಿ,
ಅವರಿಗೆ,
I scam ಆದಾಗ
ಮುಂದಕ್ಕೆ ಹೋಗಿ,
ನೀವು ಮಾತಾಡಿ ಮಾತಾಡಿ.
ಎಲ್ಲಿ ಸರ್ ಹೋಗಿತ್ತು ಈ ನೈತಿಕ ಪ್ರಜ್ಞೆ?
ಮುಂದಕ್ಕೆ ಹೋಗುವ.
ಬೋವಿ
ಈಗ
ಆವತ್ಯಾಕೆ ಜ್ಞಾಪಕ
ಬೋವಿ ನಿಗಮದ
ತಾವಿದ್ದಾಗ ಸ್ಕ್ಯಾಮ್
ಇರ್ಲಿಲ್ಲ?
ಹಗರಣ ಆದಾಗ ಎಲ್ಲೋ ಇತ್ತಿದು?
ಆಗಿಲ್ಲ ಅಂತ ಹೇಳಿದ್ರಿ, ಸ್ಕ್ಯಾಮೇ ಆಗಿಲ್ಲ
ಆವತ್ತು ಅಂತಃಕರಣ
ಕೃಷ್ಣ ಬೈರೇಗೌಡ್ರೆ,
ಅಂತ ಸಮರ್ಥನೆ
ಇರ್ಲಿಲ್ವಾ?
ಕೃಷ್ಣ
ಆವತ್ತು
ಏ
ಮಾಡ್ಕೊಂಡಿದ್ರಿ ತಾವು.
ಬೈರೇಗೌಡ್ರೆ,
ಆತ್ಮಸಾಕ್ಷಿ
ಬಹುಶಃ
ಬೋವಿ ನಿಗಮದ
ಇರ್ಲಿಲ್ವಾ?
ಮರ್ತೋಗಿದ್ದೀರಿ ತಾವು.
ಹಗರಣ ಆದಾಗ ಎಲ್ಲೋ ಇತ್ತಿದು?
ಸ್ಕ್ಯಾಮ್
ರಾಜಕೀಯ ಬೇಡ,
ಅವ್ರೇನ್ ದಲಿತರಲ್ವಾ
ಆಗಿಲ್ಲ, ಇದ್ರಲ್ಲಿ ಏನೂ
ಏನ್ ಮಾಡ್ಬೇಕು ಅಂತ
ಬೋವಿಗಳು?
ಆಗಿಲ್ಲ, ಇದೆಲ್ಲ ಸರಿಯಾಗಿದೆ ಅಂತ ಹೇಳಿದವರು
ಹೇಳಿ ಸುಮ್ಮನೆ ಈ
ಬೋವಿಗಳೇನ್
ನೀವು.
ರೀತಿಯ
ದಲಿತರಲ್ವೇನ್ರಿ?
ಈಗೇನೋ ನಾನೇ ಕೊಟ್ಟಿದ್ದು ಅಂತ ಅವಾಗ
ಬೂಟಾಟಿಕೆಯ
ಆಯ್ತು, ಅವ್ರು ಮುಂದಕ್ಕೆ
ನೈತಿಕತೆ ನಿಮಗೆ
ಮಾತು ಬೇಡ,
ಮಾತಾಡ್ಲಿ.
ಬರ್ಲಿಲ್ವಾ ನಿಮ್ಗೆ?
ಏನ್ ಆಗ್ಬೇಕು ಅಂತ ಹೇಳಿ ಅದನ್ನ
ಜ್ಞಾನೇಂದ್ರ ಅವ್ರು ನೆನಪಿಸ್ಕೊಳ್ಬೇಕು.
ಈಗ ಪಿ ಎಸ್ I ಬಗ್ಗೆ
ಬಿಟ್ಬಿಟ್ಟು
ಒಂದ್ ವೇಳೆ ಒಂದ್ ವೇಳೆ
ಮಾತಾಡ್ತಿದ್ದೀರಾ, ಪಿ ಎಸ್ I
ಹೇಳೋದೊಂದು
ಅವಾಗ ನೀವು ರಾಜೀನಾಮೆ
ಸ್ಕ್ಯಾಂಡಲ್ ಬಗ್ಗೆ
ಮಾಡೋದೊಂದು,
ಕೊಟ್ಟಿದ್ರೆ ನಿಮಗೆ ನೈತಿಕ
ಮಾತಾಡ್ತಾ ಇದ್ದೀರಾ.
ನಿಮ್ ಸರ್ಕಾರ
ಹೇಳೋದೊಂದು
ಪಿ ಎಸ್ I ಸ್ಕ್ಯಾಂಡಲ್
ಹಕ್ಕಿರ್ತಿತ್ತು,
ಅಲ್ವೇನ್ರಿ ಮಾಡಿದ್ದು
ಮಾಡೋದೊಂದು,
ಹಿಂದೆ
ಬೋವಿ ನಿಗಮದಲ್ಲಿ?
ಮಾತಾಡೋದಕ್ಕೆ
ಎಲ್ಲಿಂದ
ಎಷ್ಟು
ನೈತಿಕತೆ ಬಗ್ಗೆ.
ಎಲ್ಲಿಗೆ
ವರ್ಷದಿಂದ ಈ
ನಾನು
ಸಂಬಂಧ?
ನೀವು
ಸ್ಕ್ಯಾಂಡಲ್ ನಡೀತಾ ಇದೆ,
ಅಶ್ವಥ್,
ರಾಜೀನಾಮೆ ಕೊಟ್ಟಿದ್ರೆ
ಎಷ್ಟು
ಮಾತಾಡೋದು
ನಿಮಗೆ ಆ ನೈತಿಕ ಹಕ್ಕಿರ್
ವರ್ಷದಿಂದ ಯಾವ್ಯಾವ
ಬಾಯಲ್ಲಿ
ಹಕ್ಕಿರ್ತಿತ್ತು.
ಸರ್ಕಾರದಲ್ಲಿ, ಯಾವ್ಯಾವ
ಆಗ ರಾಜೀನಾಮೆ ನೀವು
ಬಾಯಲ್ಲಿ ಎಲ್ಲ
ಅವಧಿಯಲ್ಲಿ,
ಕೊಡ್ತಿದ್ರೆ
ಭಗವದ್ಗೀತೆ, ಬಾಯಲ್ಲಿ ಭಗವದ್ಗೀತೆ, ಮಾಡೋದು ಈ ತರ ಅನಾಚಾರ.
ಯಾವ್ಯಾವ ಗೃಹ ಸಚಿವರು ಯಾವ್ಯಾವ ರೀತಿ ಅಧಿಕಾರ ದುರ್ಬಳಕೆಯನ್ನು ಮಾಡ್ಕೊಂಡಿದ್ದಾರೆ ಪಿ ಎಸ್ I recruitment ಅಲ್ಲಿ ಅನ್ನುವಂಥದ್ದು ತನಿಖೆ ಆಗ್ಲಿ, ಒಂದು ಹದಿನೈದು ವರ್ಷದ
ಎರಡಕ್ಕೂ ಎಲ್ಲಿನ ತಾಳ ಮೇಳ? ಮಾತಿಗೂ ಕೃತಿಗೂ
ಅಶ್ವಥ್ ಕೂರ್ಸಲ್ಲ, ಅವ್ರು
ಆಗ್ಲಿ ತನಿಖೆ,
ಆಗ್ಲೇ
ಮಾತಾಡ್ತಾರೆ ಈಗ.
ಸಂಬಂಧ ಇರಬೇಕು ಸರ್.
ಬೋವಿ ನಿಗಮದ ತನಿಖೆ ಕೊಡಿ.
ಹಿಂದಿಂದ ಆಗ್ಲಿ ಹದಿನೈದು ವರ್ಷದ
ನುಡಿದಂತೆ ನಾವು
ಆಯ್ತು ಮಂತ್ರಿ
ತನಿಖೆ ಆಗ್ಲಿ.
ನಡಿಬೇಕು,
ಅವರೇ,
ಕೃಷ್ಣ
ನಮ್ಮ
ನಾವು
ಬೈರೇಗೌಡ್ರೆ,
ಅವಧಿನಲ್ಲಿ ನಾವು ಮಾಡಿದೀವಿ.
ನಡೆದಿದ್ದನ್ನ ಬೇರೆಯವ್ರಿಗೆ ನುಡಿಬೇಕು.
ಬೈರೇಗೌಡ್ರೆ ಆಯ್ತು,
ಕೃಷ್ಣ
ಕೃಷ್ಣ
ಅದನ್ನ
ಬೈರೇಗೌಡ್ರೆ,
ಬೈರೇಗೌಡ್ರೆ, ಹಿಂದಿನ ಅವಧಿಯಲ್ಲೂ ಆಗ್ಲಿ ಪಿ ಎಸ್ I ತನಿಖೆ.
ಬಿಟ್ಬಿಟ್ಟು ನಾವು ಮಾಡೋದು ಈ ಕಡೆ, ಮಾತಾಡೋದು ಈ ಕಡೆ, ಮಾತಿಗೂ
ಎಲ್ಲರ
ಏನು ಇಲ್ಲ.
ಕೃತಿಗೂ
ಎಲ್ಲರ
ನಾವು
ಸಂಬಂಧ ಬೇಡವಾ ಸರ್?
ಓಕೆ.
ಈಗ ನಿಮ್ ಸರ್ಕಾರದಲ್ಲೂ ಈಗ ಎಫ್ ಡಿ ಎ
ನಾಲ್ಗೆ ನೋಡಿ,
ಕರ್ನಾಟಕದಲ್ಲಿ ಸಾವಿರಾರು ಮಕ್ಕಳ ಭವಿಷ್ಯ ಹಾಳಾಯ್ತಲ್ಲ.
ರಿಕ್ರೂಟ್ಮೆಂಟ್ ಅಲ್ಲಿ ಏನಾಯ್ತು? ಎಫ್ ಡಿ ಎ ರಿಕ್ರೂಟ್ಮೆಂಟ್ ಅಲ್ಲಿ ಏನಾಗಿದೆ? ಎಫ್ ಡಿ ಎ ರಿಕ್ರೂಟ್ಮೆಂಟ್ ಅಲ್ಲಿ ಯಾವ ರೀತಿ ಪೇಪರ್ ಲೀಕ್ ಆಗಿರೋದು, ಸೆಂಟ್ರಲ್ ಅಲ್ಲಿ
ಇವತ್ತಿಗೂ ಪೊಲೀಸ್ ರಿಕ್ರೂಟ್ಮೆಂಟ್ ಸ್ಕ್ಯಾಮು ಇವತ್ತಿಗೂ ಕೂಡ ಅದರಿಂದ
ಪೇಪರ್ ಲೀಕ್
ಕಾಪಿಗಳಾಗಿರೋದು
ಎಷ್ಟು
ಆಗಿರೋದು ನೀಟಲ್ಲಿ,
ನಿಮ್ಮ ನಿಮ್ಮ
ಮಕ್ಕಳಿಗೆ ಅನ್ಯಾಯ ಆಗಿದೆ.
ಅಶ್ವಥ್ ಅವರೇ ಆಯ್ತು.
ಅದು ಕೇಂದ್ರ ಸರ್ಕಾರಕ್ಕೆ
ಅವಧಿಯಲ್ಲಿ
ಆ
ಆವತ್ತು ಎಲ್ಲಿ
ಈಗಾಗಿರೋದು,
ಏನ್ ಮಾತಾಡ್ತಾರೆ ಈಗ ನೀವು?
ಹೋಗಿತ್ತು?
ಇಪ್ಪತ್ನಾಲ್ಕು ಲಕ್ಷ
ಮತ್ತೆ
ಗುಲ್ಬರ್ಗದಲ್ಲಿ
ಅವರಿಗೆ
ಮಾತಾಡುದಿಲ್ಲ.
ಅಧ್ಯಕ್ಷರ
ಪೇಪರ್ ಲೀಕ್ ಆಗಿ ಇವತ್ತು ನಾಚಿಕೆ ಇಲ್ಲ ಕೇಂದ್ರ
ಗುಲ್ಬರ್ಗದಲ್ಲಿ ಆಗಿರೋದು, ಯಾದಗಿರಿಯಲ್ಲಿ ಆಗಿರೋದು,
ಅಧ್ಯಕ್ಷ ಉತ್ತರ ಕೊಡ್ಬೇಕಾಗಿ ಕೊಡ್ಲಿ,
ಸರ್ಕಾರಕ್ಕೆ.
ಕಾಪಿ ಹೊಡೆದಿರೋದು, ಪಿ ಎಸ್ I ನಲ್ಲಿ ಆಗಿರೋದು, ಎಫ್ ಡಿ ನಲ್ಲಿ
ಕೇಂದ್ರ ಸರ್ಕಾರಕ್ಕೆ ನಾಚಿಕೆ ಇಲ್ಲ.
ಉತ್ತರ
ಆಗಿರೋದು,
ಆಯ್ತು ಕೃಷ್ಣ ಅವರೇ,
ಇಪ್ಪತ್ನಾಲ್ಕು ಲಕ್ಷ ಮಕ್ಕಳ ಭವಿಷ್ಯ ಜೊತೆ
ಕಾಪಿ
ಸ್ಕ್ಯಾಮ್ ಅಲ್ಲಿ ಆಗಿರೋದು,
ಚೆಲ್ಲಾಟ ಆಡ್ತಾ ಇದ್ದೀರಿ.
ಶರಣ್
ಇವೆಲ್ಲಾನು
ಮಾಡಿಸಿದ್ದಾರೆ, ಕಾಪಿ
ಮಾನ್ಯ ಅಧ್ಯಕ್ಷರೇ,
ಕಂಡಿರೋಂಥದ್ದೇ.
ಮಾಡಿಸಿದ್ದೆ
ಈಗ ನಿಮ್ಮಲ್ಲಿ
ನೆಕ್ಸ್ಟ್ ನೀವು ಮಾತಾಡಿ,
ಆಗಿರೋದು ಈ ನೀಟಲ್ಲಿ
ಕಾರ್ಯಕರ್ತರು,
ನೀವು ನೆಕ್ಸ್ಟ್ ಮಾತಾಡಿ.
ನಿಮ್ಮಲ್ಲಾಗಿರೋಂಥದ್ದು,
ಬಿಜೆಪಿ ಲೀಡರ್, ಬಿಜೆಪಿ ಲೀಡರ್ಗಳೇ ಅದನ್ನ ಮಾಡಿಸಿದ್ದು, ಬಿಜೆಪಿನವರು ಮಾಡಿಸಿದ್ದು.
ನಿಮ್ದು ನಿಮ್ದೇ ಅದೆಲ್ಲ ಮಾಡಕ್ಕಾಗೋದು ನಿಮ್ಮಿಂದ ಮಾತ್ರ ಸಾಧ್ಯ, ಇನ್ ಯಾರ ಕೈನಲ್ಲೂ ಆಗಲ್ಲ.
ಆರಗ ಆರಗ ಮಾತಾಡಿ ನೀವು.
ನಿಮ್ ನಿಮ್ದು ಬತ್ತಿತ್ತಡ್ರಿ ಈಗ ಬಳಕೆಗೆ.
ಭ್ರಷ್ಟಾಚಾರ ಅನ್ನೋಂಥದ್ದು ನಿಮ್ಮಿಂದ ಹುಟ್ಟೋದು, ಇನ್ ಯಾರ ಕೈನಲ್ಲೂ ದುರುಪಯೋಗ ಪಡಿಸ್ಕೊಳಕ್ಕಾಗಲ್ಲ.
ಆರಗ ಜ್ಞಾನೇಂದ್ರ ಅವರು
ನಿಮ್ದೇನಿರಕ್ಕಲ್ಲ ಬತ್ತಿತ್ತಡ್ರಿ
ಅದಕ್ಕೆ ಹೇಳ್ತಾ ಇದ್ದೀನಿ
ಮಾತಾಡಿ, ಕಂಟಿನ್ಯೂ
ಈಗ.
ಬಹಿರಂಗವಾಗಿ, ಭ್ರಷ್ಟಾಚಾರದಲ್ಲಿ
ಮಾಡಿ ನೀವು.
ಈಗ ಈಗ ಇಲ್ಲಿ
ಅಧ್ಯಕ್ಷರೇ,
ಅವ್ರು
ಐತೆ, ಇಲ್ಲಿ ಐತೆ,
ಯಾರಿದ್ದಾರೆ ಅಂತ
ಮಾತಾಡಿ ನಿಮ್ಮವರು, ನೀವು
ಇಲ್ಲಿ
ಅಧ್ಯಕ್ಷರೇ,
ಅವ್ರ
ಮಾತಾಡ್ಲಿಕ್ಕೆಲ್ಲ
ಇಲ್ಲಿ ಇಟ್ಟಿದೀವಿ, ಇಲ್ಲಿ
ಹತ್ರ
ಮಾನ್ಯ
ಅವ್ರು ಮಾತಾಡ್ಲಿಕ್ಕೆ ಕೇಳ್ತಾ
ನಿಂತಿದ್ದಾರೆ
ಕೊಡ್ತೀವಿ ಈಗ.
ಇದ್ದೀನಿ.
ಈ
ಮಾತಾಡ್ದವ್ರು, ನೀವು ಮಾತಾಡ, ಅವ್ರು
ಭ್ರಷ್ಟಾಚಾರ, ಅಧಿಕಾರ
ನೀಟಿನ ಬಗ್ಗೆ ಅವ್ರು ಚರ್ಚೆ
ಮಾತಾಡ್ತಾರೆ, ಮತ್ತೆ
ದುರ್ಬಳಕೆ,
ಆಗ್ಬೇಕು.
ಅವರೆಲ್ಲ ಅವ್ರು ಹೇಳ್ತಾರೆ.
ರಿಕ್ರೂಟ್ಮೆಂಟ್
ಎಷ್ಟು ದೊಡ್ಡ ಹಗರಣ
ಯಾವ್ದಿದು ಪೌರಾಡಳಿತ
ಅವ್ರು ಮಂತ್ರಿ ಮಾಡಿ ಪೌರಾಣಿಕವಾಗಿ
ಕೇಂದ್ರ ಸರ್ಕಾರ ಮಾಡಿದೆ. ಈ ದೇಶದ ಮಾನ್ಯ ಅಧ್ಯಕ್ಷರೇ, ನೀಟ್ನಲ್ಲಿ
ನಿಮ್ಮನ್ನ ಮಂತ್ರಿ ಮಾಡ ಅಧ್ಯಕ್ಷರೇ, ಮಾಡಬಾರದೆಲ್ಲ
ಪೌರಾಣಿಕ ನಾಟಕ ತರ ನಡೀತಾ ಇದ್ದೆ.
ಎಷ್ಟು ಅಕ್ರಮ ಆಗಿದೆ,
ಮಾಡ್ಬಿಟ್ಟು ಗಟ್ಟಿಯಾಗಿ ಬಾಯಿ
ಕಂಟಿನ್ಯೂ ಮಾಡಿ ಸರ್, ಯಾಕೆ ಸುಮ್ನೆ
ಪೇಪರ್ ಲೀಕ್ ಆಗಿದೆ.
ಮಾಡ್ಬಿಟ್ಟು ಬಾಯಿ ಬಾಯಿ
ಕಂಟಿನ್ಯೂ ಮಾಡಿ ಸರ್,
ಈ ದೇಶದ
ಮಾಡ್ಬಿಟ್ರೆ ಸತ್ಯ ಮುಚ್ಚಿ ಹೋಗೋದಿಲ್ಲ.
ಕಂಟಿನ್ಯೂ ಮಾಡಿ ಸರ್,
ಏನು ಬಿಜೆಪಿ ಸರ್ಕಾರ ಇದೆ,
ಓಕೆ,
ಕಂಟಿನ್ಯೂ ಮಾಡ್ರಿ.
ಸುಳ್ಳನ್ನ ನೂರು
ಈ
ಸುಮ್ನೆ
ಬಾರಿ
ಅವ್ರಿಗೆ ಮಾತಾಡ್ಲಿ
ದೇಶದ ಮಕ್ಕಳ ಜೊತೆ ಚೆಲ್ಲಾಟ ಆಡಿದೆ.
ಹೇಳಿದ್ರೆ ಸುಳ್ಳು ಸತ್ಯ
ಕಿವಿಗಳೆಲ್ಲ ತೂತೋತಾ ಐತೆ ಕೇಳಿಸ್ಕೊಂಡು.
ಇಪ್ಪತ್ನಾಲ್ಕು ಲಕ್ಷ ಮಕ್ಕಳ
ಆಗೋದಿಲ್ಲ.
ಮಾತಾಡ್ಲಿ ಈಗ ಆರಗ ಮಾತಾಡ್ಲಿಕ್ಕೆ ಬಿಡಿ ಸ್ವಲ್ಪ.
ಜೊತೆ ಚೆಲ್ಲಾಟ ಆಡಿದೆ ಕೇಂದ್ರ ಸರ್ಕಾರ.
ನಮಗೆ ಆತ್ಮಸಾಕ್ಷಿ
ಓಕೆ,
ನಾಚಿಕೆ ಆಗ್ಬೇಕು
ಅನ್ನೋದಿರ್ಬೇಕು.
ಸಹಿಸ್ಕೊಳಕ್ ಆಗ್ತಿಲ್ಲ, ತಡ್ಕೊಳಕ್ ಆಗ್ತಿಲ್ಲ,
ಅವರಿಗೆ.
ಸ್ವಲ್ಪ ಆಯ್ತು, ಮಾತಾಡಿ ನೀವು.
ತಡ್ಕೊಳಕ್ ಆಗ್ತಿಲ್ಲ, ಕೂತ್ಕೊಳಕ್ ಆಗ್ತಿಲ್ಲ,
ಇಲ್ಲಿವರೆಗೆ ಒಬ್ಬರ ಮೇಲೆ ಕ್ರಮ ಆಗಿಲ್ಲ.
ಆಯ್ತು, ಕೃಷ್ಣ ಅವರೇ ತಾವು ಕೂತ್ಕೊಳ್ಳಿ.
ಸಂಕಷ್ಟ ಸಹಿಸ್ಕೊಳಕ್ಕೆ ಆಗ್ತಿಲ್ವಲ್ಲ, ಅವ್ರ ಮಾತನ್ನೇ ನೀವು ಸಹಿಸ್ಕೊಳಕ್
ಕೃಷ್ಣ ಕೃಷ್ಣ ಅವರೇ,
ನಾನು
ಆಗ್ತಿಲ್ಲಲ್ಲ,
ಕೃಷ್ಣ ಕೂತ್ಕೊಳ್ಳಿ.
ಕೇಳ್ತಾ ಇದ್ದೇನೆ, ಅಂತ ದೊಡ್ಡ P S I scam ಆದಾಗ ಇವತ್ತು ಆಡ್ತಾ ಇರೋ ಮಾತುಗಳು ಜ್ಞಾಪಕ ಬರ್ಲಿಲ್ವಾ?
ನಿಮಗೆ ಯಾಕೆ ಉರಿ ಆಗ್ತಿದೆ ಈ ರೀತಿ? P S I scam ನ ಹೌದು, ಇವಾಗ ನಿಮ್ಮ ಹತ್ರ ಅಧಿಕಾರ ಇದೆಯಲ್ಲ,
ನೀವು ಕೂತ್
ಏನ್ ಮಾತಾಡ್ತಾರೆ ಅಧ್ಯಕ್ಷರೇ, ಏನ್
ಮಾಡಿ ತನಿಖೆ, ನೀವು ಮಾಡಿ ತನಿಖೆ,
ಆಯ್ತು ಅಶ್ವಥ್, ತಾವು
ಆದ್ರೂ
ಅಧಿಕಾರ
ಕೂತ್ಕೊಳ್ಳಿ.
ಮಾಡ್ತಾರ.
ಇದೆಯಲ್ಲ, ನಿಮ್ಮನ್ನ ಯಾರು
ಅಶ್ವಥ್
ಆವ
ತಡೆದಿದ್ದಾರೆ?
ನೀವು ಮಾತಾಡಿ.
ರಾಜೀನಾಮೆ ಕೇಳ್ತಾ ಇದಾರಲ್ಲ, ಆವತ್ತು ಇವರು ರಾಜೀನಾಮೆ ಕೊಟ್ಟಿದ್ದಿದ್ರೆ
ಅಲ್ರಿ, ನಿಮ್ಮನ್ನ ಯಾರು ತಡೆದಿದ್ದಾರೆ?
ನೀವು ಕೇಳಲಿಲ್ಲ,
ಅವತ್ತು ಅವ್ರು
ಇವತ್ತು ಅವರಿಗೆ
ಅವ್ರು
ನೀವು
ಮಾಡಿದ್ರೆ ತಾನೆ,
ನೈತಿಕ ಹಕ್ಕು ಇರ್ತಾ
ಕೇಳಲಿಕ್ಕೆ
ಅವ್ರು
ಕೇಳಲಿಲ್ಲ ಅಂತ
ಇತ್ತು
ಏನು
ಮಾಡ್ತಾರೆ.
ಕೇಳಲಿಕ್ಕೆ.
ಮಾಡಿಲ್ವಲ್ಲ,
ಕೃಷ್ಣ ಅವರೇ,
ಇವತ್ತು ಅವರಿಗೆ ಈ
ಅವ್ರೇನೋ ತಪ್ಪು ಮಾಡಿಲ್ಲ,
ಕೃಷ್ಣ ಅವರೇ
ಮಾತನ್ನ ಹೇಳಲಿಕ್ಕೆ ನೈತಿಕ ಹಕ್ಕು
ನಿಮ್ಮಾಗೆ ತಪ್ಪು ಮಾಡಿಲ್ಲ ಅವರು.
ಎಲ್ಲ ಹೇಳಿದ್ದೀರಿ,
ಇಲ್ಲ.
ಪ್ರಾಮಾಣಿಕ ಪ್ರಾಮಾಣಿಕ ಒಬ್ಬ
ಅವರು ರಾಜೀನಾಮೆ ಕೊಟ್ಟಿದ್ದು
ಎಲ್ಲಿ
ಗೃಹ ಸಚಿವರಾಗಿ ಕೆಲಸ ಮಾಡಿದ್ರೆ
ಆವತ್ತು
ಎಲ್ಲ ಹೇಳಿದ್ದಾರೆ
ಅಂದ್ರೆ
ನೈತಿಕ
ಈಗ.
ಆರಗ ಜ್ಞಾನೇಂದ್ರ ಅವರು.
ಜವಾಬ್ದಾರಿ ತಗೊಂಡು ರಾಜೀನಾಮೆ
ಆಯ್ತು,
ನಿಮ್ಮಾಗೆ ಭ್ರಷ್ಟಾಚಾರದಲ್ಲಿ ಇಲ್ಲ,
ಕೊಟ್ಟಿದ್ದಿದ್ರೆ ಇವತ್ತು ಕೂಡ ಅವರಿಗೆ ಕೇಳೋ ನೈತಿಕತೆ ಇರ್ತಾ ಇತ್ತು.
ನಿಮ್ಮಾಗೆ ಭ್ರಷ್ಟಾಚಾರದಲ್ಲಿ
ಮಾನ್ಯ
ಓಕೆ, ಈಗ
ತೊಡಗಿಲ್ಲ,
ಅದನ್ನ ಬಿಟ್ಟು
ಅಧ್ಯಕ್ಷರೇ,
ನಿಮ್ಮಾಗೆ
ಈಗ
ಮಾನ್ಯ ಅಧ್ಯಕ್ಷರೇ,
ಕರ್ನಾಟಕ
ಹೇಳಿದ್ರಲ್ಲ,
ಲೋಕಾಯುಕ್ತ ಅಧಿಕಾರ ಹಿಂದೆ ಪಡೆದವರಲ್ಲ,
ಇತಿಹಾಸದಲ್ಲಿ ಅತಿ ದೊಡ್ಡ ಪೊಲೀಸ್ ರಿಕ್ರೂಟ್ಮೆಂಟ್
ಈಗ
ನಿಮ್ಮಾಗೆ ಲೋಕಾಯುಕ್ತದ
ಸ್ಕ್ಯಾಮ್ ಮಾಡಿದ್ರು.
ಅಶ್ವಥ್
ತನಿಖಾ ಅಧಿಕಾರವನ್ನು ಹಿಂದೆ ಪಡೆದವರಲ್ಲ.
ಆವತ್ತು ಸ್ಕ್ಯಾಮೇ ನಡೆದಿಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ರು.
ಎಲ್ಲವನ್ನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ
ಅರಗ ತಾವು ಮಾತಾಡ್ರಿ,
ಸ್ಕ್ಯಾಮೇ ಆವತ್ತು ಹಗರಣನೇ
ನಿಮ್ಮ ಹಿತವನ್ನ, ನಿಮ್ಮ
ನೀವು ಕಂಟಿನ್ಯೂ ಮಾಡಿ.
ಆಗಿಲ್ಲ ಅಂತ ಇಲ್ಲಿ ಸ್ಟೇಟ್ಮೆಂಟ್ ಕೊಟ್ರು.
ಕರ್ಮಕಾಂಡಗಳನ್ನ, ನಿಮ್ಮ
ಅರಗ ಜನ ನೀವು ಕಂಟಿನ್ಯೂ.
ಅಷ್ಟು ಬಂಡತನ
ಕರ್ಮಕಾಂಡಗಳನ್ನ
ಇವ್ರಿಗೆ
ಪ್ರದರ್ಶನ
ನೀವು ರಕ್ಷಣೆ
ಕೂರ್ಸಿಗ
ಮಾಡಿ,
ಮಾಡ್ಕೊಳ್ಳಿಕ್ಕೆ
ಅಶ್ವಥ್,
ಅಷ್ಟು ಆತ್ಮ
ನೀವು ಪ್ರಯತ್ನ ಮಾಡಿದ್ರಿ.
ಅಶ್ವಥ ಕೂತ್ಕೊಳ್ಳಿ, ಅವ್ರು ಕೂತ್ಕೊಳ್ತಾರೆ.
ವಂಚನೆ ಮಾಡಿ, ಆತ್ಮ ವಂಚನೆ ಮಾಡಿ
ಕೂತ್ಕೊಳ್ಳಕ್ಕೆ ಹೇಳಿ, ಅವರು ಸುಮ್ನೆ ಮಾತಾಡ್ತಿದ್ದಾರೆ,
ಆ ಇಲ್ಲ,
ಇವತ್ತು ಕೇಳ್ತಾರೆ ರಾಜೀನಾಮೆ ಕೊಡಿ ಅಂತ.
ಅವ್ರು ಮಾತಾಡೋದು ಅವ್ರು ಸಹಿಸ್ಕೊಳಕ್ ಆಗ್ತಿಲ್ವಲ್ಲ,
ಅವ್ರು ಮಾತಾ ಅವ್ರ ಉತ್ತರ, ನೀವು ಕೂತ್ಕೊಳ್ಳಿ ಈಗ.
ಅಧ್ಯಕ್ಷರೇ, ನಗಬೇಕಾ ಅಳ್ಬೇಕಾ?
ಅವ್ರು ಕೂತ್ಕೊಳ್ಳಕ್ ಹೇಳಿ, ಅವ್ರು ಯಾಕೆ ಅರ್ಚನೆ ಮಾಡಬೇಕು?
ಆಯ್ತು, ಈಗ ಮುಗೀತಲ್ಲ.
ಕೇಳದೆ ಪ್ರಶ್ನೆ, ನಿಮ್ಗೆ ಯಾಕೆ ಸಿಟ್ಟು ಬರ್ತಾ ಇದೆ?
ಪ್ರಶ್ನೆ ಕೇಳಿದ್ಕೇನೆ ಹೇಳಿದ್ರು ಗೌರವ ಏನೋ ಸಿದ್ದರಾಮಯ್ಯನವ್ರ ಮೇಲೆ ಗೌರವ, ನಿಮಗ್ ಸಿಟ್ಟು
ಈಗ
ಆವತ್ತು ಯಾಕೆ ಸ್ವಾಮಿ ರಾಜೀನಾಮೆ ಕೊಟ್ಟಿಲ್ಲ ಅಂತ ಕೇಳಿದೆ.
ಬಂದಿರೋದು, ನಿಮಗೆ ತಡ್ಕೊಳಕ್ ಆಗ್ತಿಲ್ಲ.
ಕೃಷ್ಣ ತಾವು ಕೇಳಿದ್ದೀರಿ, ಅವ್ರು
ಕೇಳೋದೇ ತಪ್ಪು.
ಭ್ರಷ್ಟರು ಕೇಳಿ,
ಕೇಳಲಿ.
ಏನ್ ನಿಮಗೆ ಇಷ್ಟು, ನಿಮಗೆ ಯಾಕೆ ಇಷ್ಟು ಸಂಕಟ?
ನೀವು ಕೇಳಿದ್ರೆ ಭ್ರಷ್ಟರು ಕೇಳಿದ್ರೆ ಓಕೆ, ಭ್ರಷ್ಟ ರಾಜಕಾರಣಿ ಕೇಳಿ, ಭ್ರಷ್ಟ ಮಂತ್ರಿಗಳು ಕೇಳಿ, ಇವ್ರನ್ನ ಯಾಕೆ ಕೇಳ್ತೀರಾ?
ಅಶ್ವಥ್,
ಸ್ಕ್ಯಾಮ್ ಆಗಿದ್ದು ಯಾವ ಟೈಮಲ್ಲಿ?
ಸ್ಕ್ಯಾಮ್ ಆಗಿದ್ ಬೇರೆಯವ್ರು ಮಾಡಿದ್ದು,
ಕೃಷ್ಣ ಅವ್ರು ಮಾತಾಡ್ಲಿ.
ಯಾರ ಟೈಮಲ್ಲಿ? ಯಾರು ಹೋಮ್ ಮಿನಿಸ್ಟ್ರು?
ಯಾರು ಮಾಡಿದಾರ ಅವ್ರ ಮೇಲೆ ತನಿಖೆ ಮಾಡ್ತಿದ್ದೀವಿ.
ಈಗ ಪೊಲೀಸ್ ನೋಡುವಾಗ ಇದನ್ನು ಮುಗಿಸಿ, ಇದು ಮುಗಿಲಿ ಈಗ ಒಂದು ಪ್ರಿಯಾಂಕ್, ಇದು ಮುಗಿದು ಹೋಗ್ಲಿ.
ಅವ್ರು ಮಾಡಿದಾರ? ಇವತ್ತು ತೋರಿಸಿ, ನಿಮ್ಮ ಹತ್ರ ದಾಖಲೆ ಇದೆಯಾ ಕೃಷ್ಣ ಅವರೇ?
ನಮ್ಮ
ಪ್ರಿಯಾಂಕ್
ಇವತ್ತೆಲ್ಲ ನಿಮ್ಮ ಹತ್ರ ದಾಖಲೆ ಇದೆಯಾ?
ಅಶ್ವತ್ಥನಾರಾಯಣವರು ಸೂರ್ಯನ್ಗೆ ಟಾರ್ಚ್ ಹಿಡಿತಾ ಇದ್ದಾರೆ, ಸೂರ್ಯನ್ಗೆ ಟಾರ್ಚ್ ಹಿಡಿತಾ ಇದ್ದಾರೆ ಮಹಾನುಭಾವರು.
ಆಯ್ತು, ನಿಮ್ಮ ಹತ್ರ ಆಯ್ತು, ನಿಮ್ಮ ಹತ್ರ ದಾಖಲೆ ಇದ್ರೆ ಹೇಳಿ.
ಇವ್ರ ಜೊತೆ ನಾವು
ಆಯ್ತು, ಈಗ
ಸಭಾಧ್ಯಕ್ಷರೇ, ಇವ್ರ ಹತ್ರ ದಾಖಲೆ ಇದೆಯಾ?
ಕಾಂಪಿಟೇಷನ್ ಮಾಡಕ್ ಆಗಲ್ಲ.
ಈಗ ಇವ್ರ ಮೇಲೆ
ತಾವು ಮಾತಾಡಿ, ಅರ್ಜ ಮಾತಾಡಿ,
ಹೋಮ್ ಮಿನಿಸ್ಟರ್ ಆಗಿ, ಹೋಮ್ ಮಿನಿಸ್ಟರ್ ಆಗಿ,
ಆಪಾದನೆ ಮಾಡ್ತಿದ್ದಾರೆ, ಇವ್ರ ಹತ್ರ ದಾಖಲೆ ಇದೆಯಾ?
ಆ ಮಾತಾಡಿ,
ರೇ ಹೋಮ್ ಮಿನಿಸ್ಟರ್ ಆಗಿದ್ರು ಅನ್ನೋದು.
ಇವ್ರ ಹತ್ರ ದಾಖಲೆ ಇದೆಯಾ?
ಮಾ ನೀವು ಮಾತಾಡಿ, ನೀವು ಮಾತಾಡಿ ಈಗ.
ಎಲ್ಲಿದೆ ದಾಖಲೆ? ಇವ್ರ ಮೇಲೆ ಆಪಾದನೆ ಹೇಳಿ ತನ್ರಿ.
ರೇ, ಹೋಮ್ ಮಿನಿಸ್ಟರ್
ಮಾನ್ಯ
ಎಲ್ರಿ ಇದೆ ಆಪಾದನೆ?
ಆಗಿದ್ದಿದ್ ಯಾರ್ರಿ?
ಮಾನ್ಯ ಅಧ್ಯಕ್ಷರೇ,
ಎಲ್ರಿ ಇದೆ ದಾಖಲೆ? ಅವ್ರು ತಪ್ಪು ಮಾಡಿದಾರೆ ಅನ್ಸಿದೆ, ತೋರಿಸ್ರಿ.
ಹೋಮ್ ಮಿನಿಸ್ಟರ್ ಆಗಿದ್ದಿದ್ದು ಯಾರ್ರಿ?
ಎಲ್ರಿ ಇದೆ?
ಅಶ್ವಥ್
ಹೋಮ್ ಮಿನಿಸ್ಟರ್ ಆಗಿದ್ದಿದ್ ಯಾರ್ರಿ?
ಎಲ್ರಿ ತೋರಿಸ್ರಿ, ಮಂಡಿಸ್ರಿ. ಎಲ್ಲಿದೆ ತೋರಿಸಿ.
ಹೋಮ್ ಮಿನಿಸ್ಟರ್.
ಈಗ ಮಾತಾಡಿ.
ಆಯ್ತು ಕೂತ್ಕೊಳ್ಳಿ, ಆಯ್ತು ಕೂತ್ಕೊಳ್ಳಿ ಇವ್ರೆ, ನೀವು ಕೂತ್ಕೊಳ್ಳಿ.
ನಾಚಿಕೆ ಇಲ್ಲ ನಿಮಗೆ?
ಪ್ರಿಯಾಂಕ್, ಪ್ರಿಯಾಂಕ ನಿಮ್ಗೆ ಅಲ್ಲ, ಇದು ಮುಗಿಸ್ಬೇಕಾ ಬೇಡವಾ ಅಂತ ಹೇಳಿ ಈಗ ಪ್ರಿಯಾಂಕ್ ಅವ್ರೆ, ಹರಿಕೃಷ್ಣ ಅವ್ರೆ, ಪ್ರಿಯಾಂಕ್ ಅವ್ರೆ, ಪ್ರಿಯಾಂಕ್ ಮತ್ತು ಕೃಷ್ಣ ಅವ್ರೆ, ಇದು ಮುಗಿಸ್ಬೇಕಾ ಬೇಡ ಈಗ?
ಇನ್ನೂ ನೈತಿಕತೆ ಇಲ್ಲ ನಿಮ್ಗೆ, ಮೌಲ್ಯ ಇಲ್ಲ, ಏನಿದೆ ನಿಮಗೆ? ಅದ್ರ ಮೇಲೆ ಬಂಡತನ, ಅದ್ರ ಮೇಲೆ ಬಂಡತನ ಆಗಿಲ್ವಾ?
ದಲಿತರ ದುಡ್ಡು ಬಗ್ಗೆ ಮಾತಾಡಿದ್ರೆ ಏನೇನೋ ಡೈವರ್ಟ್ ಮಾಡ್ತಾ ಇದೀರಲ್ಲ.
ನೀವು Araga Jnanendra ಅವ್ರ ಮೇಲೆ ಆಪಾದನೆ ಮಾಡಿದ್ದೀರಾ.
ಇದು ಕೇಳಿದರೆ ಆಯ್ತು, ಈಗ ಕೂತ್ಕೊಳ್ಳ, ಮುಗಿಸ್ಲಿ ಈಗ.
ಅಲ್ಲ, ದಲಿತರ ಬಗ್ಗೆ ಮಾತಾಡಿದ್ರೆ ಎಲ್ಲೇನೋ ಹೋಗ್ತಾ ಇದೆಯಲ್ಲ
ಅಧ್ಯಕ್ಷರೇ,
ಆಯ್ತು, ಅದು ಈಗೆಲ್ಲ ಬೇಗ ಮುಗಿಸ್ಲಿ ಈಗ
ವಿಷಯ ಇದು.
ದಲಿತ ವಿರೋಧಿ ಕಾಂಗ್ರೆಸ್
ಅದನ್ನು. ಆಯ್ತು,
ದಲಿತರ ದಲಿತರ ವಿಚಾರಕ್ಕೆ
ಸರ್ಕಾರಕ್ಕೆ,
ಈಗ ಮತ್ತೆ ನಾವು ಉತ್ತರ ಕೊಡುವ ಕೊಡುವ ಅದನ್ನು.
ಸಂಬಂಧಪಟ್ಟಂಗೆ ಮಾತಾಡಿ,
ದಾಖಲೆ ಕೊಡ್ಲಿ ಸರ್.
ದಲಿತ ವಿರೋಧಿ
ದಲಿತರ ಹಣದ ಬಗ್ಗೆ
Araga Jnanendra ಅವ್ರ ಮೇಲೆ ಮಾಡಿದ್ದಾರೆ.
ನೀವು ಮತ್ತೆ ಮಾತಾಡ ಮತ್ತೆ ಮಾತಾಡ ಮುಗಿಸ್ಲಿ ಈಗ.
ಮಾತಾಡಿ, ದಲಿತರ ದುಡ್ಡಿನ ಸಂಬಂಧಪಟ್ಟಂಗೆ
ದಲಿತ
ಅಧ್ಯಕ್ಷರೇ,
ಮಾತಾಡಿ,
ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ,
ದಾಖಲೆ ಕೊಡಬೇಕು.
ದಲಿತರ ದುಡ್ಡು ದಲಿತರ ದುಡ್ಡಿನ ಬಗ್ಗೆ ಮಾತಾಡಿ,
ನೀವು ಮುಗಿಸ್ಲಿ ಈಗ.
ಈಗ Araga Jnanendra ಅವ್ರ
ದಲಿತ ವಿರೋಧಿ ಕಾಂಗ್ರೆಸ್
ಆಯ್ತು,
ದಲಿತರ ಹಣಕ್ಕಾಗಿ ನಮ್ಮ
ಮೇಲೆ ಆಪಾದನೆ ಮಾಡಿದ್ದಾರೆ.
ಸರ್ಕಾರಕ್ಕೆ.
ಹೋರಾಟ,
ಮಾತಾಡಿ ಮುಗಿಸ್ಲಿ.
ಮಾನ್ಯ
ನೈತಿಕ
Araga
ಅಧ್ಯಕ್ಷರೇ,
ದಲಿತರ ದುಡ್ಡು
Jnanendra ಅವ್ರ ಮೇಲೆ ಆಪಾದನೆ
ನೈತಿಕ
ಉಳಿಸಕ್ಕೋಸ್ಕರ ನಮ್ಮ
ಮಾಡಿದಾರ,
ಮಾನ್ಯ
ಹೋರಾಟ,
ಜವಾಬ್ದಾರಿ
ಅಧ್ಯಕ್ಷರೇ,
ಭ್ರಷ್ಟಾಚಾರದ ಆಪಾದನೆ ಮಾಡಿದ್ದಾರೆ.
ಇನ್ನೊಬ್ಬರಿಗೆ ಉಪದೇಶ
ದಾಖಲೆ ಕೊಡ್ಲಿ,
ದಲಿತರ ಹಣಕ್ಕಾಗಿ ನಮ್ಮ
ಮಾಡೋದಲ್ಲ.
ಮಾತಾಡಿ
ಹೋರಾಟ,
ನೈತಿಕ
ದಾಖಲೆ ಕೊಡ್ಲಿ ಅವರು,
ನೀವು
ಜವಾಬ್ದಾರಿ ನನ್ನಿಂದ ಆರಂಭ ಆಗ್ಬೇಕು.
ಕೊಡ್ಲಿ ದಾಖಲೆ,
ಆ
ದಾಖಲೆ ನಾಳೆ ಕೊಡುವ, ಈಗ ಅವ್ರು
ಮಾನ್ಯ ಅಧ್ಯಕ್ಷರೇ,
ದಾಖಲೆ ಕೊಡಿ,
ಮಾತಾಡ್ಲಿ,
ಅವ್ರಿಗೆ ಇದ್ದಿದ್ರೆ ಇವತ್ತು ಮಾತಾಡೋ
ಮಂಡಿಸಿ ಕೊಡ್ರಿ,
ದಲಿತರ ಹಣ ಉಳಿಸೋಸ್ಕೋಸ್ಕರ ನಮ್ಮ ಹೋರಾಟ.
ಹಕ್ಕಿರ್ತಾ ಇತ್ತು ಅವ್ರಿಗೆ.
ಮಾತಾಡ್ಲಿ ಈಗ.
ದಾಖಲೆ ಕೊಡ್ರಿ. ಸುಮ್ನೆ ಆಪಾದನೆ ಮಾಡೋದಲ್ಲ, ಕೊಡಿ ದಾಖಲೆ.
ಹಗರಣನೇ ನಡೆದಿಲ್ಲ ಅಂತ ಇಲ್ಲೇ ನಿಂತ್ಕೊಂಡು ಹೇಳಿದ್ರಲ್ಲ,
ನಾವು ದಲಿತರ
ನಾನೇ
ಮರ್ತೋಗಿದಾರ?
ಹಣದ ಬಗ್ಗೆ
ಆಯ್ತು, ಈಗ ಮಾತಾಡ್ಲಿ,
ಸರ್ಕಾರ ಕೊಡಿ ದಾಖಲೆ ಕೊಡಿ,
ಮರ್ತೋಗಿದಾರ?
ವಿಷಯ ಡೈವರ್ಟ್ ಮಾಡ್ತಾ ಇದ್ದೀರಾ ಸಭಾಧ್ಯಕ್ಷ, ವಿಷಯ ಡೈವರ್ಟ್ ಆಗ್ತಾ ಇದೆ
ನಾನು ಹೇಳಲಿಲ್ಲ ಹಗರಣ ನಡಲಿಲ್ಲ ಅಂತ ಹೇಳಲಿಲ್ಲ.
ಕೊಡಿ, ಅವ್ರ ಮೇಲೆ ಆಪಾದನೆ ಮಾಡಿದ್ದೀರಾ.
ಸಭಾಧ್ಯಕ್ಷ.
ನಾನೇ ಇನ್ಕ್ವೈರಿ ಕೊಟ್ಟಿದ್ದು ಹಗರಣ ನಡೆದಿದ್ದು.
ಈಗ ಮಾತಾ.